ಸಬ್‌ರಿಜಿಸ್ಟ್ರಾರ್ ಕಚೇರಿಯನ್ನ ಎಪಿಎಂಸಿ ಆವರಣಕ್ಕೆ ಸ್ಥಳಾಂತರಿಸಬಾರದು ಎಂದು ವಕೀಲ ಕೆ.ಎಂ.ದೇವರಾಜ್ ಒತ್ತಾಯಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಸ್ತುತ ಸಬ್‌ರಿಜಿಸ್ಟ್ರಾರ್ ಕಚೇರಿ ವಿನೋಬನಗರ ಪೊಲೀಸ್ ಚೌಕಿ ಬಳಿ ಬಾಡಿಗೆ ಕಟ್ಟಡದಲ್ಲಿಯೇ ಕಾರ್ಯನಿರ್ವಹಿಸ್ತಾ ಇದೆ. ಆದರೆ ಈ ಕಚೇರಿಯನ್ನ ರೈತರಿಗಾಗಿಯೇ ಮೀಸಲಿರುವ ಎಪಿಎಂಸಿ ಆವರಣಕ್ಕೆ ಸ್ಥಳಾಂತರಿಸಲಾಗುತ್ತಿದೆ. ಈಗಿರುವ ಕಟ್ಟಡದ ಬಾಡಿಗೆಗಿಂತ ದುಪ್ಪಟ್ಟು ಬಾಡಿಗೆ ನೀಡುವ ಎಪಿಎಂಸಿ ಆವರಣದಲ್ಲಿನ ಕಟ್ಟಡಕ್ಕೆ ಕಚೇರಿಯನ್ನ ಸ್ಥಳಾಂತರಿಸಲು ಹೊರಟಿರುವುದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ ಎಂದರು. ಇನ್ನು ಎಪಿಎಂಸಿ ಕಚೇರಿ ಮತ್ತು ಆವರಣ ರೈತರಿಗಾಗಿಯೇ ಮೀಸಲಿರುವ ಜಾಗ, ಇದು ಅದಕ್ಕೆ ಸೀಮಿತ ಆಗಿರಬೇಕು. ಆದರೆ ಸಬ್‌ರಿಜಿಸ್ಟ್ರಾರ್ ಕಚೇರಿಯನ್ನ ಆ ಸ್ಥಳಕ್ಕೆ ಸ್ಥಳಾಂತರಿಸದೆ ಬೇರೆ ಎಲ್ಲಿಯಾದರೂ ಅನುಕೂಲ ಆಗುವ ಸ್ಥಳಕ್ಕೆ ಬದಲಾಯಿಸಿದರೆ ಒಳ್ಳೆಯದು ಎಂದು ತಿಳಿಸಿದರು.
ಸಹ ನ್ಯಾಯಾಲಯ ಮನವಿದೆ. ಈ ಕಾರ್ಯವ್ಯಾಪ್ತಿ ಅಥವಾ ಕಾರ್ಯವೈಖರಿ, ಈ ಅಧಿಕಾರಿಗಳು ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಈ ಶಿಫ್ಟ್ ಆಫೀಸರ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ಇದು ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು, ಇದು ರೈತ ವಿರೋಧಿಯಾಗಿರ್ತಕ್ಕಂಥದ್ದು. ವಿಚಾರಗಳನ್ನ ಸಾರ್ವಜನಿಕರಾದಂಥವ್ರು ಎಲ್ಲರೂ ಸಹ ಪ್ರತಿಭಟಿಸಬೇಕು. ಹಾಗೆ ಸಾರ್ವಜನಿಕರ ಜೊತೆ ಕೇಸ್ನಲ್ಲಿ ಪ್ರತಿವಾದಿಗಳಾಗಲಿ ಅಥವಾ ಪ್ರತಿವಾದಿಗಳಾಗಲಿ OS number 283/2025ರಲ್ಲಿ ಸೇರ್ಪಡೆಗೊಳ್ಳಬಹುದು ಅನ್ನೋ ಉದ್ದೇಶನೂ ಸಹ ನ್ಯಾಯಾಲಯ ಮನವರಿಕೆ ಮಾಡಿಕೊಂಡು ಅದನ್ನು ಸಹ ಪಬ್ಲಿಕೇಶನ್ಸ್ ಮಾಡಿರ್ತಾರೆ. ಇದಕ್ಕೆ ಮುಂದುವರೆದು ನಮ್ಮ ಸಹೋದ್ಯೋಗಿಯಾದಂಥ YB ಚಂದ್ರಕಾಂತ್ರವರು ಮಾತಾಡ್ತಾರೆ.
ಸರ್ಕಾರ ಯಾವುದೇ ಇರಲಿ, ತೆಗೆದುಕೊಳ್ಳೋದಕ್ಕೆ ಸರ್ಕಾರದಿಂದ ಇರ್ತಕ್ಕಂಥ ಕಟ್ಟಡಗಳನ್ನು ಗುರುತಿಸಿ ಅಥವಾ ಏನು ಕಟ್ಟಡಗಳು ಶಿಥಿಲಗೊಂಡಿದ್ದಾವೋ ಕೆಲವೊಂದು ಕಟ್ಟಡಗಳು ಅವನ್ನು ರಿಪೇರಿ ಮಾಡಿಕೊಂಡು ಅಂಥ ಕಚೇರಿಗಳನ್ನು ಬಳಸಿಕೊಂಡು ಕಚೇರಿಗಳನ್ನು ಆಯಾ ಇಲಾಖೆಯ ಕಚೇರಿಗಳನ್ನು ನಡೆಸಿದರೆ ಸರ್ಕಾರಕ್ಕೂ ಹೊರೆ ಆಗೋದಿಲ್ಲ ಮತ್ತು ಸಾರ್ವಜನಿಕರ ಹಣ ಪೋಲಾಗೋದಿಲ್ಲ. ಆದರೆ ಏನಾಗ್ತದೆ ಅಂದರೆ ಎಲ್ಲ ಹೊಂದಾಣಿಕೆ, ಇಲಾಖೆಯವರು ಯಾವುದೋ ಒಂದು ಬಿಲ್ಡಿಂಗಿನ ಮಾಲೀಕರೊಂದಿಗೆ ಹೊಂದಾಣಿಕೆ ಮಾಡ್ಕೊಳ್ತಾರೆ, ಅಧಿಕಾರಿಗಳ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ತಾರೆ.
ಅಲ್ಲಿ 40 ಸಂಘದಲ್ಲಿ ಇಲ್ಲಿ 45,000, ಅಲ್ಲಿ 1.80,
ಆ ಬಿಲ್ಡಿಂಗಿಗೆ 25,000 ಏನು ಬಾಡಿಗೆ ಇದ್ದರೆ ಅದನ್ನು 50,000ನೋ 1 ಲಕ್ಷಕ್ಕೋ ಏರಿಸ್ಕೊಳ್ತಾರೆ.
1.40.
ಒಳ್ಳೆಯದಲ್ಲ.
ಸಬ್ ರಿಜಿಸ್ಟರ್ ಇದು ಹಿರಿಯ ಅಧಿಕಾರಿಗಳು ಯಾರೇ ಅನುಮತಿ ಕೊಡಲಿ, ಅದು ಬಹುಶಃ ಇದಕ್ಕೆ IG ಆಗಿರ್ತಕ್ಕಂಥವ್ರು ನಮ್ಮ ಜಿಲ್ಲೆಯಿಂದನೇ ಹೋಗಿದ್ದಾರೆ. ಅವರು ಕೂಡ ಇದಕ್ಕೆ ಅನುಮತಿ ಕೊಡಬೇಕಾದ್ರೆ ಯೋಚನೆ ಮಾಡಬೇಕಾಯಿತು. ಇಷ್ಟೊಂದು ಹಣ ಯಾಕೆ ದುರುಪಯೋಗ ಆಗ್ತದೆ, ಬೇಡ, ಯಾವುದಾದ್ರೂ ಒಂದು ಕಚೇರಿಯಲ್ಲಿ ನೋಡಿ. ಈಗ ಸುಮಾರು ಕಚೇರಿಗಳಿದಾವೆ, ಗುರುತಿಸಿದರೆ ಸುಮಾರು ಕಚೇರಿಗಳಿದಾವು, ಅಲ್ಲಿ ಮಾಡ್ಬೋದಾಗಿತ್ತು. ಅದು ಬಿಟ್ಟು ಯಾರ್ಯಾರ್ದು ಹಿತವನ್ನು ಕಾಪಾಡೋದಕ್ಕೆ ಮತ್ತು ವೈಯಕ್ತಿಕ ಲಾಭ ಮಾಡ್ಕೊಳ್ಳೋದಕ್ಕೆ ಈ ಥರ ಕಚೇರಿಗಳನ್ನು ಬಾಡಿಗೆ ಮಾಡಿಕೊಂಡು ಮಾಡ್ತಿರೋದು ಸರಿಯಲ್ಲ.
ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಮತ್ತು ಸಬ್‌ರಿಜಿಸ್ಟ್ರಾರ್ 4 ಕ್ರಮವಾಗಿ ಮತ್ತು 4 ಮತ್ತು 5ನೇ ಪ್ರತಿವಾದಿ. ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಾರ್ಯದರ್ಶಿ ಏನಿದ್ದಾರೆ ಅವರು 6ನೇ ಪ್ರತಿವಾದಿಯಾಗಿ ದಾಖಲು ಮಾಡಲಾಗಿದೆ OS number 283/2025ರಲ್ಲಿ. 13 ಜನ ವಾದಿಗಳು, ಅಂದರೆ 13 ಜನ ವಾದಿಗಳು.